ಆರಂಭದಲ್ಲಿ ಸಾಲು ಮರದ ತಿಮ್ಮಕ್ಕ ಅವರನ್ನ ನೆನಪಿಸ್ಕೊಂಡ್ವಿ ನಮ್ಮ ಶ್ರದ್ಧಾಂಜಲಿ ಸಲ್ಲಿಸಿದ್ವಿ ಸಾಲು ಮರದ ತಿಮ್ಮಕ್ಕ ನೆನಪಾದ ಕಾರಣಕ್ಕೆ ಇದೊಂದು ಪ್ರಸಂಗ ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡೆ ಎಂಥ ಅದ್ಭುತವಾದ ಜೀವ ಅದು ಅಂದ್ರೆ ನಿಮಗೆ ಬಹುಶಃ ಗೊತ್ತಿಲ್ಲದೆ ಇರುವಂತ ಒಂದಿಷ್ಟು ವಿವರ ಹೇಳ್ಬಿಡ್ತೀನಿ ಆ ತಾಯಿ ಮಾಗಡಿ ತಾಲೂಕಿನ ಹುಲಿಕಲ್ಲು ಅನ್ನೋ ಊರಿನಲ್ಲಿ ಅಲ್ಲಿ ಬೆಟ್ಟದಲ್ಲಿ ಜಲ್ಲಿ ಚಚ್ತಾ ಇದ್ದಂತ ಕೂಲಿ ಹೆಣ್ಮಕ್ಳು ಆಕೆ ಗಂಡ ಚಿಕ್ಕಯ್ಯ ಗಂಡ ಹೆಂಡತಿ ಇಬ್ರು ಜಲ್ಲಿ ಚಚ್ಕೊಂಡಿದ್ರು ಆ ಕಾಲಕ್ಕೆ ಗಂಡ ಹೆಂಡತಿ ಇಬ್ರು ಸೇರ್ ಮೂರಾಣಿ ಕೋಳಿ ಅವಳ ಗಂಡನ್ಗೆ ಎರಡಾಣಿ ಈಕೆಗೆ ಒಂದಾಣಿ ಮೂರಾಣಿ ಕೋಲಿ ಅವ್ರಿಗೆ ಮಕ್ಳಿರ್ಲಿಲ್ಲ ಮಕ್ಳಿಲ್ವಲ್ಲ ಅಂತ ಗಂಡ ಹೆಂಡತಿ ಯೋಚನೆ ಮಾಡ್ತಿದ್ದಾಗ ಅವ್ರಿಗೆ ಹೊಳೆದದ್ದು ಹೀಗೆ ಇನ್ನೇನು ಹೆಂಗೋ ಮಕ್ಳಾಗೋದಿಲ್ಲ ದತ್ತು ತಗೊಳ್ಳೋಣ ಅಂದ್ರೆ ಬಡವ್ರಿಗೆ ಯಾರಪ್ಪ ದತ್ತು ಕೊಡ್ತಾರೆ ಅಂದ್ರು ಆ ತಾಯಿ ನನಗೆ ನಾವು ದತ್ತು ತಗೊಳಕ್ಕೆ ಅಂತ ಆಚಲಿ ಯೋಚನೆ ಮಾಡಿದ್ವು ಬಡವ್ರಿಗೆ ಯಾರು ದತ್ತು ಕೊಡ್ತವೆ ನಮ್ಗೆ ತಿನ್ನಕಿಟ್ಟಿಲ್ಲ ಯಾರು ದತ್ತು ಕೊಡ್ತಾರೆ ಯಾರು ದತ್ತು ಕೊಡ್ಲಿಲ್ಲ ಅದಕ್ಕೆ ಗಂಡ ಹೆಂಡತಿ ಇಬ್ರು ತೀರ್ಮಾನ ಮಾಡ್ಕೊಂಡು ಒಂದಷ್ಟು ಗಿಡ ಮರ ನೆಡೋಣ ಅವನ್ನಾದ್ರೂ ಸಾಕೋಣ ನಾನು ಆಕಿನ್ ಕೇಳ್ದೆ ಗಿಡ ಮರನೇ ನೆಡಬೇಕು ಅಂತ ಯಾಕೆ ಅನ್ಕೊಂಡ್ರಿ ತಿಮ್ಮಕ್ಕ ಎಂತ ಅದ್ಭುತವಾದ ಉತ್ತರ ಹೇಳಿದ್ರು ಅಂದ್ರೆ ಅಪ್ಪ ಗಿಡ ನೆಟ್ರೆ ಅವು ದೊಡ್ಡವಾಯ್ತವೆ ಮರ ಆಯ್ತವೆ ಮುಂದೊಂದು ಕಾಲಕ್ಕೆ ಯಾರೋ ಪುಣ್ಯಾತ್ಮ ಬಿಸಿಲಲ್ಲಿ ಬರ್ತಾರೆ ನತ್ತಿ ಸುಡ್ತದಲ್ಲ ಅವರಗಳಿಗೆ ಮರದ ಮರದನೆಲ್ಲಿ ನಿಂತ್ಕೊಂಡ್ರೆ ತಣ್ಣಗಾಯ್ತದೆ ಅಯ್ಯೋ ಶಿವನೇ ಅಂತಾರೆ ಸಾಕಲ್ವಪ್ಪ ಅಷ್ಟು ಜೀವನಕ್ಕೆ ನಾವು ನಮ್ಮ ಆಸ್ತಿ ಮಾಡಿದ್ರೆ ನಮ್ಮ ಮಕ್ಕಳಿಗೇ ಹೋಗ್ಬೇಕು ಅಂತೀವಿ ಅವಳು ಮುಂದೆ ಬರೋ ಯಾರೋ ಪುಣ್ಯಾತ್ಮರು ಅವಳು ನೋಡಿಲ್ಲ ಅವಳು ಅವ್ರು ಯಾರು ಬರ್ತಾರೋ ಗೊತ್ತಿಲ್ಲ ಅವ್ರು ಯಾರ್ದೋ ನೆತ್ತಿ ತಣ್ಣಗಾಗೋಕೋಸ್ಕರ ಇವ್ರ ಗಿಡಗಳ್ ನೆಟ್ರು ನಿಮ್ಗೆ ಗೊತ್ತಿರ್ಲಿ ನೀರ್ ಕೂಡ ಸಿಕ್ತಿರ್ಲಿಲ್ಲ ಆ ಕಡೆ ಎಲ್ಲೆಲ್ಲೋ ಗುಂಡಿ ತಕೊಂಡು ಆ ಗುಂಡಿನಲ್ಲಿ ನೀರು ಬಂದ್ರೆ ಬಂತು ಇಲ್ದೇ ಇಲ್ಲ ಆ ಬರೋ ನೀರನ್ನ ಒಂದು ಗಡಿಗೆಯಲ್ಲಿ ತುಂಬಿಕೊಂಡು ಇನ್ನೊಂದ್ ಸಣ್ಣ ಬಕ್ರೆ ಇಟ್ಕೊಂಡು ಆ ಬಕ್ರೆಯಲ್ಲಿ ಗಡಿಗೆ ನೀರು ತುಂಬಿಕೊಂಡು ಒಂದೊಂದು ಕಿಲೋಮೀಟರ್ ದೂರ ಹೆಂಡತಿ ಇಬ್ರು ನೀರು ಇತಿದ್ರಂತೆ ನಾನು ಬೆಂಗಳೂರಿನಲ್ಲಿ ಒಂದು ಸಮಾರಂಭ ಚೌಡಯ್ಯ ಮೆಮೊರಿಯಲ್ ಹಾಲ್ ನಲ್ಲಿ ಈ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರ ಕಾರ್ಯಕ್ರಮ ಮಾಡಿದ್ರು ನಾನ್ ಸುಮ್ನೆ ಕೇಳಿದೆ ತಿಮ್ಮಕ್ಕ ಈಗ ಮಾಡ್ತಾ ಇದ್ದೀವಿ ತಿಮ್ಮಕ್ಕ ಹೇಳಿದ್ಲು ಅಪ್ಪ ಏನು ಮಾಡ್ತಾ ಇಲ್ಲ ವಯಸ್ಸಾಗೋಯ್ತಲ್ಲ ಏನ್ ಮಾಡಾನೆ ನಮ್ದೊಂದು ಮನೆ ಅದೇ ಮನೆ ಮುಂದ್ಗಡೆ ಕೂತ್ಕತೀನಿ ನಮ್ಮನೆ ಮುಂದ್ಗಡೆ ಒಂದು ಮಾವನ್ ಮರ ಅದೇ ಆ ಮಾವನ್ ಮರದಲ್ಲಿ ಬೇಕಾದಂಗೆ ಮಾವನ ಹಣ್ಣು ಬಿಡ್ತದೆ ಒಂದಣ್ಣು ಕಿಳಕಿಲ್ಲ ಸ್ವಾಮಿ ಒಂದಣ್ಣು ಕಿಳಕಿಲ್ಲ ಬಿದ್ದವು ಗಿದ್ದವು ತಿನ್ಕತ್ತೀವಿ ನಾವು ಕೋತಿಗಳು ಬಂದು ಮಾವನನ್ನು ತಿನ್ಕೊಂಡು ಕೊಂಬೆ ಮೇಲೆಲ್ಲ ಕುಣ್ದಾಡ್ತವೆ ಅವ್ನ ನೋಡ್ತಾ ಇದ್ರೆ ಆನಂದ ಕಂದ್ ನನ್ನ ನೋಡ್ತಾ ಕೂತ್ಕೋತೀವಿ ಇಂದು ಯಾವ್ ಭಗವದ್ಗೀತೆ ಬೋಧನೆ ಮಾಡ್ಬೇಕು ಸರ್ ಅದಕ್ಕೆ ಕೋತಿಗಳ ಕೈಯಿಂದ ಅಣ್ ಕಿತ್ಕೊಳ್ಳೋದಿಲ್ಲ ನಾವು ಅವ್ ತಿಂದು ಕುಣ್ದಾಡ್ತವೆ ಅವ್ ನೋಡ್ಕೋತೀನಿ ನೋಡ್ತಾ ಕುತ್ಕೋತೀನಿ ಆನಂದವಾಯ್ತದೆ ಅವತ್ತೊಂದು ಸಮಾರಂಭ ಇತ್ತು ನಾನು ತಿಮ್ಮಕ್ಕ ಪಕ್ಕ ಪಕ್ಕದಲ್ಲಿ ಕೂತಿದ್ವಿ ಅವತ್ತು ನಾನೊಂದು ಭಾಷಣ ಮಾಡಿದೆ ಭಾಷಣ ಮುಗಿದ್ಮೇಲೆ ತಿಮ್ಮಕ್ಕ ಅವತ್ತೇನು ಮಾತಾಡ್ಲಿಲ್ಲ ಮುಗಿದ್ಮೇಲೆ ಅಪ್ಪ ನೀನ್ ಬಹಳ ಚೆನ್ನಾಗಿ ಮಾತಾಡ್ದೆ ಅಂದ್ಲು ನಾನಂದ ನನಗ್ ಬರೋದಷ್ಟೇ ಮಾತಾಡದ್ಬಿಟ್ರೆ ನೀನು ಬರೋದಿಲ್ಲ ನೀನು ಗಿಡ ನೆಡ್ತೀಯ ಮಾತಾಡಲ್ಲ ನಾನು ಮಾತಾಡ್ತೀನಿ ಗಿಡ ಮರ ನೆಡಲ್ಲ ಇದು ಹಿಂಗೆ ಇದೆಲ್ಲ ಮುಗಿದ್ಮೇಲೆ ಉಸಿ ಸಿಗ್ಬೇಕಲ್ಲ ನೀನು ಸಿಕ್ತೀನಿ ಕಣವ ಕಾರ್ಯಕ್ರಮ ಮುಗೀತು ತಿಮ್ಮಕ್ಕನ ಕರ್ಕೊಂಡೋಗಿ ಅಲ್ಲಿ ಚೌಡಯ್ಯ ಮೆಮೊರಿಯಲ್ ಹಾಲ್ ಹೊರ್ಗಡೆ ಈ ಕಲ್ ಬೆಂಚ್ಗಳಿವೆ ಆ ಕಲ್ ಬೆಂಚಿನ ಮೇಲೆ ಕೂತ್ಕೊಂಡೆ ನನಗೆ ನೆನ್ಸ್ಕೊಂಡ್ರೆ ಈವಾಗ್ಲೂ ಎಮೋಷ್ನಲ್ ಆಗ್ತೀನಿ ನಾನು ಆಯಮ್ಮ ಅವಳು ಸೊಂಟದಲ್ಲಿ ಒಂದು ಚೀಲ ತೆಗೆದ್ಳು ತೆಗೆದ್ಬಿಟ್ಟು ಅಪ್ಪ ಬಹಳ ಚೆನ್ನಾಗಿ ಮಾತಾಡಿದೆ ನಿನ್ಗೇನಾರು ಕೊಡ್ಬೇಕಲ್ಲ ನಾನು ಅಂದ್ಲು ಅವಳಿಗೆ ಆಗ ಸರ್ಕಾರದಿಂದ ಬರ್ತಾ ಇದ್ದು ಐನೂರು ರೂಪಾಯಿ ಅವಳು ನನ್ಗೇನಾರು ಕೊಡ್ಬೇಕು ಅಂತಾಳೆ ನಾನು ಅಷ್ಟೊತ್ತಿಗೆ ಆಗ್ಲೇ ಲಕ್ಷ ರೂಪಾಯಿ ಸಂಬಳ ತಗೋತಾ ಇದ್ದೆ ನಾನು ಈಸ್ಕೊಳ್ಳೋನು ಉಳ್ಕೊಡೋ ನಾನು ಏನ್ ಕೊಡ್ತೀಯ ಅಂದ್ರೆ ಅವಳು ಚೀಲ ತೆಗೆದು ಚೀಲದೊಳಗೆಲ್ಲ ಉಡ್ಕೊಳ್ತೀವಿ ನಾನು ಚೀಲನೇ ನೋಡ್ತಿದ್ದೆ ನೂರೇ ರೂಪಾಯಿ ಇದ್ದಿದ್ದ ಅವಳ ಚೀಲದಲ್ಲಿ ನೂರೇ ರೂಪಾಯಿ ಇದ್ದು ಆ ನೂರು ರೂಪಾಯಿ ತೆಗೆದ್ಬಿಟ್ಟು ತಕಪ್ಪ ನನ್ನ ಹೆಸರಾಗಿ ಮಡಿಕೋ ಅಂದ್ಲು ನಾನು ತಿಮ್ಮಕ್ಕ ನಿನಗೆ ಬೇಡವ ದುಡ್ಡು ಅಂದೆ ದುಡ್ಡು ನನ್ಗೆ ಯಾಕಪ್ಪ ಅಂದ್ಲು ನಾನು ಇಂಥ ಮಾತು ಯಾರ ಹತ್ರನೂ ಕೇಳಿರ್ಲಿಲ್ಲ ದುಡ್ಡು ಇದ್ರೆ ಬೇಕಾಯ್ತದೆ ಅಂತ ಮಡಿಕೊಳ್ಳೋದೇನ ನಾ ಯಾರು ದುಡ್ಡು ನನ್ಗೆ ಯಾಕೆ ಅಂತ ಅನ್ನೋದಿಲ್ಲ ಅಮ್ಮ ದುಡ್ಡು ನನ್ಗೆ ಯಾಕಪ್ಪ ತಗೋ ಹೆಂಗೋ ಆಯ್ತದೆ ನಂದು ತಗೋ ಅಂತ ನೂರು ರೂಪಾಯಿ ಕೊಡಪ್ಪ ನಾನು ಹೇಳ್ದೆ ಅಮ್ಮ ನೀನ್ ಕೊಡೋ ತಾಯಿ ಯಾವಾಗ್ಲೂವೇ ನಾವ್ ಈಸ್ಕೊಳ್ರೆ ಆದ್ರೆ ನೂರು ರೂಪಾಯಿ ಬೇಡ ಒಂದ್ ರೂಪಾಯಿ ಇದ್ರೆ ಕೊಡು ಆಯಮ್ಮ ತಿರ್ಗ ಚೀಲ ಎಲ್ಲ ಹುಡುಕಿದ್ಲು ಅದ್ರಲ್ಲಿ ಒಂದು ಎರಡು ರೂಪಾಯಿಂದ ಒಂದು ನಾಣ್ಯ ಸಿಕ್ತು ಆ ನಾಣ್ಯನ್ ತೆಗೆದು ನನ ಕೊಟ್ಲು ಇವತ್ತು ನಮ್ಮ ಆ ನಾಣ್ಯನ್ ಇಟ್ಕೊಂಡಿದ್ದೀನಿ ನಾನು ಎಂಥ ಜೀವ ಅಲ್ವಾ ಅದು ಅದ್ಭುತವಾದ ಜೀವ ಅವಳು ಆಕೆ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ನಮ್ಮ ದೇಶದ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡ್ ಹಂಗೆಲ್ಲ ಪ್ರೋಟೋಕಾಲ್ ಎಲ್ಲ ಆಶೀರ್ವಾದ ಆಶೀರ್ವಾದ ಮಾಡಂಗಿಲ್ಲ ಅಮ್ಮ ಜೋರಾಗಿ ಆಶೀರ್ವಾದ ಮಾಡ್ಬಿಟ್ಲು ಸತ್ವಂತನಾಗಿ ಶೀಲ್ವಂತನಾಗಿ ನಾಲ್ಕು ಜನಕ್ಕೆ ಒಳ್ಳೇನಾಗಿ ತಾಯಿ ಒಳ್ಳೆ ಮಗನಾಗಿ ಊರಿಗೊಬ್ಬರ ಜನವಾಗಿ ಧರ್ಮವಂತನಾಗಿ ಚೆನ್ನಾಗಿ ಬದುಕಪ್ಪ ಅಂತ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡ್ತಾರೆ ನಾನು ತಿಮ್ಮಕ್ಕ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡ್ಬಿಟ್ಟಲ್ಲ ಹಂಗೆಲ್ಲ ಮಾಡ್ಬೋದ ನನ್ಗೇನು ಗೊತ್ತಪ್ಪ ಒಳ್ಳೆ ಮಾತಾಡ್ಲಿಕ್ಕೆ ಯಾರಾದ್ರೂನು ನಾವೆಲ್ಲ ಪ್ರೋಟೋಕಾಲ್ ಇನ್ ಜನ ಅವಳು ಯಾವ ಪ್ರೋಟೋಕಾಲ್ ಗೊತ್ತಿಲ್ಲ ಈ ಪ್ರಸಂಗ ನೆನಪಾಯ್ತು ನಿಮ್ಗೆ ಹೇಳ್ಬೇಕು ಅಂತ ಅನಿಸ್ತು ಹೇಳ್ಬಿಟ್ಟೆ